ಇಲ್ಲ ಬರ್ರಿ.
ಬಾಳ ಡೇಂಜರ್.
ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕಿಸಿದ್ದು ನಾನು.
ಮಾಗಡಿ ರೋಡ್ ಅಂತ ಯಾಕಂತೀವಿ? ನಮ್ದು ಹಾಕಲ್ಲ.
ಪೋಸ್ಟಿಂಗ್ ಹಾಕ್ಸಿದ್ ನಾನು.
ನಾನು
ನಾಗು ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು.
ಇದು ನನ್ನ ಏರಿಯಾ.
ಇಂಡಿಯಾ ಮ್ಯಾಪ್ ನಲ್ಲಿರೋ ನಿನ್ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿರೋ ನಿನ್ನ ಊರಿಗೆ ಕರ್ಕೊಂಡ್ಬಂದು ನನಗೆ ಹಾಕ್ಬಿಟ್ಟಲ್ಲ, ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ.
ನೋಡಕ.
ಈಗ ಏನ್ ಮಾಡ್ತೀಯಾ?
ಏ ಅಪ್ಪಿ ಬಾರು.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನಗೆ ಈ ಜಾಗಕ್ಕೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟೇ, ಆದ್ರೆ ನಾಗು ರೋಡ್ಗೆ ಪೋಸ್ಟಿಂಗ್ ಮಾಡಿಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿರೋ ನಿನ್ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿರೋ ನಿನ್ ಊರಿಗೆ ಕರೆಸಿ ನನಗೆ ಹಾಕ್ಬಿಟ್ಟಲ್ಲ, ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ಡೈಲಾಗ್ ನೆನಪು ಬರುತ್ತೆ, ಮತ್ತೆ ಏನು ನೋಡ್ಕೊಂಡು
ಹಾ, ಹೊಡಿ ಇನ್ನೊಂದ್ಸಲ ಹೊಡಿ. ಹೊಡ್ಸ್ ಹೊಡ್ಸ್ ಹೊಡ್ಸ್.
ಹಣಮ ಒಳಗ ಹೋದ ನುಂಗಿ ಐತ್ ನೋಡು.
ಜಾಗ ಕರ್ಸಿದ್ದು, ನಿನಗೆ ಪ್ರಮೋಷನ್ ಕೊಡ್ಸಿದ್ರು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ನಾಗು ರೋಡ್ಗೆ ಪೋಸ್ಟ್ ಮಾಡ್ಸಿದ್ರು ನಾನು.
ಪೋಸ್ಟಿಂಗ್ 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 ಮಾಡ್ಸಿದ ಹಾಕೋದತ್ತ.
Posting posting.
Posting ಮಾಡಿದಿರೋದು ನಾನು.
ಟಾಯ್ಲೆಟ್ ಕೂತ್ಕೊಳ್ತಿರ್ತಿ,
ಮೂರ್ ಮೂಗುಲ ಅಂಗಡಿ.
ಮುಲಾಜಿ ಆಗಿ ಸಾಯ್ತೀನಿ. ಕೈ ಎತ್ತಿ ತಡ್ದ ಅಂದ್ರೆ ಎಗ್ರೆ ಸಗಣಿ ಎಗರೋಗುತ್ತೆ.
ಎಲ್ಲಿದ್ದಾರೆ ಹುಲ್ಲು ಮೇಡಮ್? ಹೌದಾ ನಡಿ.
ಹೆಂಗೆ ಬರೋ ಬಾರಿ ಅದ.
ಹೌದಾ, ಹೇಳು ಹೇಳು ಆಯ್ತು ಒಬ್ನ.
ನಾನು ಹುಬ್ಳಿಯಲ್ಲಿ ಕುಡುಗದ ಅಂದ್ರೆ ಉಳ್ಳಾಗಡ್ಡಿ ರೇಟು ಏರುತ್ತೆ.
ಏರು.
ಕೈ ಹತ್ತಿ ತಡೆದ ಎಗ್ರೆಸ್ ಎಗ್ರೋಗುತ್ತೆ.
ನಾನು ಹುಬ್ಳಿಯಲ್ಲಿ ಕುಡುಗದ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಏರುತ್ತೆ. ಕೈ ಎತ್ತಿ ತಡ್ದ ಅಂದ್ರೆ ಎಗ್ರೆ ಸಗಣಿ ಎಗರೋಗುತ್ತೆ.
ಕೈ ಆಗಿ
ಎಲ್ಲಿ ನೋಡ, ಆ ಡೈಲಾಗ್ ನೆನಪಾಗಲ್ಲ ಕರೆಕ್ಟಾಗಿ.
ಡೈಲಾಗ್ ಮಾಡಿ ಆಮೇಲೆ ಡೈಲಾಗ್.
ಕೈ ಮ್ಯಾಗ ಕೈ ಬರ್ತೈತಿಲ್ಲ ನೋಡಕ.
ಡೈಲಾಗ್ ಡೈಲಾಗ್ ಅಲ್ಲಿ ನೆನಪು ನೆನಪು ಬರಲ್ಲ.
ಅಲ್ಲಿ ಕನ್ಫ್ಯೂಷನ್ ಆಗೈತೆ, ಕೈ ಹಿಡಿಲ್ಲ ಡೈಲಾಗ್. ಯಾಕೆ ಬಂದೈತಿ?
ಪೂರ್ತಿ.
ಇದು ಮೂರು ಮುಖ ಕೋಟೆಗಳು.
ಏ ಹಣಮ, ಒಟ್ಟು ಕಂಟಿನ್ಯೂ ಹೇಳ್ಬಿಡು, ಭಾರಿ ಚಂದ ಬರ್ತೈತಿ.
ಯಾಕಪ್ಪ ಮೂರ್ ಅಂಗಡಿ ಬಂದೆ?
ಯಾಕಪ್ಪ ಮೂರು ಮುಗನ ಅಂಗಡಿಗೆ ಬಂದೆ, ಯಾಕಪ್ಪ ಮೂರು ಮುಗನ ಎಗ್ ರೈಸ್ ತಿಂದೆ.
ಯಾಕಪ್ಪ ಹುಬ್ಳಿಗೆ ಬಂದೆ, ಯಾಕಪ್ಪ ಇವನ ಅಂಗಡಿಯಲ್ಲಿ ಅಗ್ರೆಸ್ ಜೊತೆ ಉಳ್ಳಾಗಡ್ಡಿ ಜಾಸ್ತಿ ಕೇಳಂತ ಪ್ರತಿ ಕ್ಷಣ ಪ್ರತಿ ನಿಮಿಷ. ಆಯ್ತು ಆಯ್ತು.
ಆಯ್ತು, ಡೈಲಾಗ್ ಹೋಯ್ತು. ಏಯ್ ಚಂದ ಹೇಳು.
ಯಾಕಪ್ಪ ಹುಬ್ಳಿಗೆ ಬಂದೆ, ಯಾಕಪ್ಪ ಇವನ ಅಂಗಡಿಲಿ ಜಾಸ್ತಿ ಉಳ್ಳಾಗಡ್ಡಿ.
ಯಾಕೆ ಅದೇ ಏನ್ ಮಾಡ್ಬೇಕು ನೋಡ.
ಯಾರು ಕಾಣಂಗಿಲ್ಲ.
ಬರೀ ಅಸಹ್ಯ ಮಾಡ್ತಾನೆ ಇವ, ತನಗ್ ಬರಲ್ಲ. ನಾ ಮದುವೆ ಡೈಲಾಗ್ ಬಂದೆ, ನೀ ತಾನ ಹತ್ತು ಬೇರೆ ಟೇಕ್ ತಗೊಂಡ.
ಏಯ್, ನೀವು ಸಾಧಾರಣ ಕಸ್ಟಮರ್ ಅದೇ, ಸಿಕ್ಕಾಪಟ್ಟೆ ಮಾತಾಡಕತ್ತಿ.
ಕಸ್ಟಮರ್ ಅಲ್ಲಿ ಏನ ಪೊಲೀಸ್ P C.
ಹಾ.
Sir. ಈ ಕಡೆ ನಿಂತು. ಏ ಬಾ ಬಾ, ಸಿಟ್ನ ನೋಡ್ತೀರಿ, ಸಿಟ್ನ ಹೊಸ ನೋಡ್ತೀರಿ, ಸಿಟ್ಟು ಸಿಟ್ಟು ಹಿಂಗೆ ಒದ್ ವಾದ್ ಕಿಸಿಂತ ಎಣೆ ಮಾಡ.
ಸಿಂಹನ ಕಾಡಲ್ಲಿ ನೋಡಿರ್ತೀಯ, ಜೂ ಅಲ್ಲಿ ನೋಡಿರ್ತೀಯ, ಫೋಟೋ ನೋಡಿರ್ತೀಯ. ಅಷ್ಟೇ ಯಾಕೆ, ಫೋಟೋದಲ್ಲಿ ನೋಡಿರ್ತೀಯ. ರಾಜಾರೋಷವಾಗಿ ಸಿಂಗಲ್ ಆಗಿ ಓಡಾಡೋದನ್ನ ನೋಡಿದೇನು?
ಎಷ್ಟ್ ಸಲ ಹೇಳ್ತಿ ಫೋಟೋ?
ಅಷ್ಟೇ ಯಾಕೆ ಫೋಟೋ ಬರ್ತೈತೆ ಅದು ಯೂಟ್ಯೂಬ್
ಅಷ್ಟೇ ಯಾಕೆ ಯೂಟ್ಯೂಬ್ ಅಲ್ಲಿ ನೋಡಿರ್ತೀಯ ಅದೇ.
ಮತ್ತೆ ಫೋಟೋ.
ಅಷ್ಟೇ ಯಾಕೆ ಯೂಟ್ಯೂಬ್ ಅಲ್ಲಿ ನೋಡಿರ್ತೀಯ. ಬೆಳಗ್ಗೆ ಬರ್ತಾನೆ ಈಗ. ಈಗ ಹಿಂಗ್ ಕೈ ಹಿಡಿಬೇಕು. ಕೆದರಿ ಏನು ಬಿದ್ದು ನೋಡಿ. ಅಲ್ಲಿ ಬಿಡ್ರಿ ಅಂದ. ಹೆಂಗ ಯಾರು ಬಿಡ್ರಿ? ಅದಕ್ಕೆ ನಾ ಹೇಳ್ತೇನೆ. ರೆಡಿ.